Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಕೊಡಗು ಜಿಲ್ಲಾ ಕಂದಾಯ ಘಟಕದಲ್ಲಿ ಖಾಲಿ ಇರುವ ಗ್ರಾಮ ಲೆಕ್ಕಿಗರ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು SSLC ಮೇಲೆ PUC complete ಮಾಡಿದ್ದೀರಾ, ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, Notification ಫುಲ್ ಡೀಟೇಲಾಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಯಾಕಂದರೆ ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸ್ಟಾರ್ಟಿಂಗ್ ಡೇಟ್ ಬಂದು ನಿಮಗೆ 15/1/2019 ಸ್ಟಾರ್ಟ್ ಆಗಿದೆ. ಮತ್ತು ಲಾಸ್ಟ್ ಡೇಟ್ ಬಂದು 14/2/2019. ಮತ್ತು ಅರ್ಜಿ ಅಪ್ಲಿಕೇಶನ್ ಫೀಸ್ನ ಪೇ ಮಾಡೋಕ್ಕೆ ನಿಮಗೆ 16/2/2019 ಲಾಸ್ಟ್ ಡೇಟ್ ಇರುತ್ತೆ. ಅದಾದಮೇಲೆ ಹುದ್ದೆ ಹೆಸರು ಬಂದು ಗ್ರಾಮ ಲೆಕ್ಕಿಗ, ಒಟ್ಟು ಹುದ್ದೆಗಳು 16. ವಿದ್ಯಾರ್ಥಿ ಏನು ಬೇಕಂದರೆ ದ್ವಿತೀಯ PUC ಅಥವಾ 12ನೇ ತರಗತಿ ಪಾಸಾಗಿದ್ದರೆ, 12th CBSE ಅಥವಾ ICSE ಬೋರ್ಡಿಂದ ಪಾಸಾಗಿದ್ದರೆ, ಅದ್ರ ಜೊತೆಗೆ ನಿಮಗೆ ಕಂಪ್ಯೂಟರ್ ಜ್ಞಾನ ಬೇಕಂತ ಹೇಳಿದ್ದಾರೆ. ಇಲ್ಲಿ ಗಣಕಯಂತ್ರ ಜ್ಞಾನ ಹೊಂದಿರಬೇಕು. ಅಂದರೆ ಬೇಸಿಕ್ ಕಂಪ್ಯೂಟ್ರು ಕೋರ್ಸ್ ಏನಾದರೂ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಯಾಕಂದರೆ ಕೆಲಸ ಇರೋದೇ ಕಂಪ್ಯೂಟ್ರಿಂದ, ನೀವು ಮಾಡಿ ಕೋರ್ಸ್ ಮಾಡಿದರೆ ಅಪ್ಲೈ ಮಾಡಬಹುದು. ಅದಾದಮೇಲೆ ವೇತನ ಶ್ರೇಣಿ ಬಂದು 21,400 ರೂಪಾಯಿಂದ ನಿಮಗೆ 42,000ವರೆಗೂ ನಿಮಗೆ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ಅದಾದಮೇಲೆ ಹುದ್ದೆಗಳ ವರ್ಗೀಕರಣ, ಯಾವ್ಯಾವ ಕ್ಯಾಟಗರಿಗೆ ಎಷ್ಟು ಹುದ್ದೆ ಐತೆ ಅಂದರೆ, ಹುದ್ದೆ ಹೆಸರು ಬಂದು ಗ್ರಾಮ ಲೆಕ್ಕಿಗ, ಪರಿಶಿಷ್ಟ ಜಾತಿ ಬಂದು 3 ಹುದ್ದೆ, ಪರಿಶಿಷ್ಟ ಪಂಗಡ 1 ಮತ್ತು ಪ್ರವರ್ಗ 1 ಮತ್ತು ಪ್ರವರ್ಗ 2A 1 ಮತ್ತು 2B ಬಂದು 2 ಮತ್ತು 3A ಅಲ್ಲಿ ಇಲ್ಲ, 3B ಇಲ್ಲ ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ 8 ಹುದ್ದೆ. ಟೋಟಲ್ ಬಂದು ನಿಮಗೆ 16 ಹುದ್ದೆಗಳು. ಅದಾದಮೇಲೆ ಅರ್ಜಿ ಸಲ್ಲಿಸುವ ವಿಧಾನ ಬಂದು ವೆಬ್ಸೈಟ್ ಬಂದು ನಿಮಗೆ www.kodagu.ka.nic.in ಈ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಡೇಟು ಆಲ್ರೆಡಿ ಹೇಳಿದ್ದೀನಿ. ಅಪ್ಲಿಕೇಶನ್ ಫೀಸ್ ಬಂದು SC ST ಪ್ರವರ್ಗ 1 ಅಭ್ಯರ್ಥಿಗಳಿಗೆ 250 ರೂಪಾಯಿ ಮತ್ತು ಸಾಮಾನ್ಯ ವರ್ಗ ಮತ್ತು 2A 2B 3A 3B ಅಭ್ಯರ್ಥಿಗಳಿಗೆ 500 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದಾದಮೇಲೆ ಏಜ್ ಲಿಮಿಟ್ ಬಂದು ವಯೋಮಿತಿ ಬಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಕನಿಷ್ಠ ಬಂದು ಎಲ್ಲದಕ್ಕೂ 18 ವರ್ಷ. ಅದಾದಮೇಲೆ ಗರಿಷ್ಠ ಬಂದು 40 ವರ್ಷ ಮತ್ತು ಹಿಂದುಳಿದ ವರ್ಗ OBC ಅವರಿಗೆ 38 ವರ್ಷ ಮತ್ತು ಸಾಮಾನ್ಯ ವರ್ಗ ಅವ್ರಿಗೆ 35 ವರ್ಷ ಏಜ್ ಲಿಮಿಟ್ ಇರುತ್ತೆ. ಅದಾದಮೇಲೆ ಆಯ್ಕೆ ವಿಧಾನ ಬಂದು ನಿಮ್ಮ ಸೆಕೆಂಡ್ PUCಯಲ್ಲಿ ಪಡ್ತಿರುವ ಅಂಕಗಳ ಮೇಲೆ, ಪರ್ಸೆಂಟೇಜ್ ಮೇಲೆ ನಿಮಗೆ ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ಹೇಳಿದ್ದಾರೆ ಆಯ್ಕೆ ವಿಧಾನ ಬಂದು ಮೆರಿಟ್ ಆಧಾರದ ಮೇಲೆ ಇರುತ್ತೆ. ಫ್ರೆಂಡ್ಸ್, ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಈ Notification ಮತ್ತು ಅಪ್ಲೈ ಮಾಡುವ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ ಫ್ರೆಂಡ್ಸ್. ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.